ಅವರು ಎಲ್ಲೆಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ, ಅವ್ರು ಎಲ್ಲೆಲ್ಲಿ ನಡೆದಾಡಿದ್ದಾರೆ, ಆ ಭೂಮಿಯೆಲ್ಲ ನಮ್ಮದು ಅನ್ನೋಕ್ಕಾಗಿಯೇ ವಕ್ಫಿನ ಒಂದು ಕಾಯ್ದೆಯನ್ನು ತಂದಿದ್ರು. ತೊಂಬತ್ತೈದರಲ್ಲಿ ಆ ಕಾಯ್ದೆಗೆ ಬಲ ಕೊಟ್ಟರು ಕಾಂಗ್ರೆಸ್ ಸರ್ಕಾರದವರು. ಆಮೇಲೆ ಎರಡು ಸಾವಿರದ ಹದಿಮೂರರಲ್ಲೂ ಕೂಡ ಭಾರಿ ಬಲ ಕೊಟ್ಟರು. ಅದನ್ನು ಕೊ ಎಲ್ಲೂ ಕ್ವಶನ್ ಮಾಡೋಂಗಿಲ್ಲ, ಮನಸ್ಸೋ ಇಚ್ಛೆ ಅವರು ಸರ್ಕಾರದ ಭೂಮಿಯನ್ನು ವಶಪಡಿಸ್ಕೊಬೋದು ಅಂತ ಮೊನ್ನೆ ಡಿಬೇಟ್ನಲ್ಲಿ ಹೇಳಿದ್ದಾರೆ. ಪಾರ್ಲಿಮೆಂಟ್ ಭವನನೂ ಕೂಡ ಅವ್ರದ್ದೇ ಜಾಗ ಅಂತೇಳಿ ಹೇಳಿ ಹೇಳ್ತಾ ಇದ್ದಾರೆ ಅಂತ. ಹಾಗಾಗಿ ಶಿವಮೊಗ್ಗದ ಡಿ ಸಿ ಆಫೀಸ್ ಎದುರುಗಡೆ ಇದ್ದಂಥ ಫೀಲ್ಡು ನಾನು ಅಲ್ಲೇ ಓದಿದ್ದು ನ್ಯಾಷನಲ್ ಕಾಲೇಜ್ನಲ್ಲಿ. ನಾನು ನೋಡ್ತಾ ಇರುವಾಗ ಇದೇ ಇರಲಿಲ್ಲ, ಇಲ್ಲಿ ಪ್ರೇಯರ್ ಮಾಡೋಕೆ ಇನ್ನೊಂದು ಕಟ್ತಾರಲ್ಲ ಅದೇ ಇರಲಿಲ್ಲ, ಓಪನ್ ಫೀಲ್ಡ್ ಇತ್ತು. ಆಮೇಲೆ ಅದನ್ನು ಕಟ್ಕೊಂಡ್ರು. ಈಗ ಮೊನ್ನೆ ದಿನ ನಮ್ಮದು ಅಂತೇಳಿ ಹೇಳಿ ಹೇಳ್ತಾರಂತೆ, ವಕ್ಫಿಗೆ ಸೇರ್ಸಾರ ಅಂತೇಳಿ ಹೇಳಿ. ವಕ್ಫಿಗೆ ಸೇರಿಸ್ಬೇಕಾದ್ರೆ ಯಾರು ದಾನ ಕೊಟ್ಟಿದ್ದು ಅಂತ ಬೇಕಲ್ಲ ಆ ಜಾಗ, ಅದ್ರ ಮಾಹಿತಿ ತಗೊಳಕಾಗ್ತದೆ. ಯಾರಾದರೂ ಇಸ್ಲಾಂನಲ್ಲಿ ನಂಬಿಕೆ ಇರುವಂಥವ್ರು ದಾನ ಕೊಟ್ಟಿರಬೇಕು ಅವರು ಅವ್ರ ಸ್ವಂತ ಜಾಗವನ್ನು, ಆ ರೆಕಾರ್ಡನ್ನು ಪರಿಶೀಲನೆ ಮಾಡಬೇಕಾಗ್ತದೆ. ನಮ್ಮದು ಅಂದ ಕೂಡಲೇ ನಮ್ಮದು ಅಂತೇಳಿ ಆಗಲ್ಲ. ಈಗ ಅವ್ರನ್ನ ತುಷ್ಟೀಕರಣ ಮಾಡುವಂಥ ಕಾಂಗ್ರೆಸ್ ಸರ್ಕಾರ ಇದೆ. ಹಾಗಾಗಿ ನಾವು ಏನು ಮಾಡಿದ್ರು ನಡೀತದೆ ಅಂತೇಳಿ ಹೇಳಿ ಯಾವುದಕ್ಕೆಲ್ಲ ಬೇಲಿ ಹಾಕ್ಲಿಕ್ಕೆ ಆಗ್ತದೆ ಅಂತೇಳಿ ಹೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಾಗೋದಿಲ್ಲ, ಸಾರ್ವಜನಿಕರು ಪ್ರತಿಭಟನೆ ಮಾಡ್ತಾರೆ.
ವಿನಯ್ ವಿನಯ್
ಮಡಿಕೇರಿ ಭಾಗದ ನಮ್ಮ ಪ್ರಮುಖ ಕಾರ್ಯಕರ್ತ ವಿನಯ್ ಅಂತೇಳಿ ಹೇಳಿ ಆತ್ಮಹತ್ಯೆ ಮಾಡ್ಕೊಳ್ಳುವಾಗ ಡೆತ್ ನೋಟ್ನಲ್ಲಿ ಹೇಳಿದಾನಂತ, ನನ್ನ ಸಾವಿಗೆ ಶಾಸಕರು ಕಾರಣ ಮತ್ತು ಇತರರು ಕಾರಣ ಅಂತ ಹೇಳಿ ಡೀಟೇಲ್ ಹೇಳಿದ್ದಾನೆ. ತಕ್ಷಣ ಅದು ಎಫ್ ಐ ಆರ್ ಹಾಕಿದ್ದಾರೆ ಈಗ, ಆದರೆ ಶಾಸಕರ ಹೆಸರನ್ನ ಹಾಕಿದ್ದಾರೆ, ಹಾಕಲ್ಲ, ಹೀಗೆಲ್ಲ ಇದೆ. ತಕ್ಷಣ ಶಾಸಕರ ಹೆಸರನ್ನ ಸೇರಿಸಬೇಕು, ಅವ್ರನ್ನ ಅರೆಸ್ಟ್ ಮಾಡಿ ಇನ್ಕ್ವೈರಿ ಪ್ರಾರಂಭ ಮಾಡಿಸ್ಬೇಕು. ಹುಡುಗಾಟ ಅಲ್ಲ ಅದು. ಬೇರೆ ಬೇರೆ ಕಡೆ ಇಡೀ ರಾಜ್ಯದಲ್ಲಿ ಸರ್ಕಾರ ಬಂದ್ರ ಮೇಲೆ ಅನೇಕರು ಅಧಿಕಾರಿಗಳ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಬೆಳಗಾಂನಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮಂತ್ರಿಗಳ ಪಿ ಎ ಅವರ ಕಿರುಕುಳದಿಂದ ಬೇಸತ್ತು ನಾನು ಆತ್ಮಹತ್ಯೆ ಮಾಡ್ಕೊಂತೀನಿ ಅಂತ ಹೇಳಿ ಒಬ್ಬ ತಾಲೂಕು ಕಚೇರಿಯ ಒಬ್ಬ ಸಿಬ್ಬಂದಿ ಸತ್ತಿದ್ದು ನಾವು ನೋಡಿದ್ದೀವಿ. ಬೇರೆ ಬೇರೆ ಕಡೆ ತುಂಬ ಆಗಿದೆ. ಈ ರೀತಿ ಕಿರುಕುಳ ಕೊಟ್ಟು ಸಾಯಿಸುವಂಥ ಒಂದು ಪ್ರವೃತ್ತಿ ಕಾಂಗ್ರೆಸ್ನಲ್ಲಿ ಇವತ್ತು ನಿರ್ಮಾಣ ಆಗಿದೆ. ಅವರಿಗೆ ರೌಡಿಗಳು ಬೇಡ, ಇವರೇ ರೌಡಿಗಳು ಶುರುವಾಗಿದ್ದಾರೆ. ಆದ್ದರಿಂದ ಇದ್ರ ಬಗ್ಗೆ ಸರಿಯಾದಂಥ ಆ್ಯಕ್ಷನ್, ಕಾನೂನು ಕ್ರಮ ಆಗಬೇಕು. ನಾವಂತೂ ಈ ಬೀದಿಗಿಳಿದಿದ್ದೇವೆ. ಬೆಲೆ ಜಾಸ್ತಿ ಮಾಡೋದ್ರಿಂದ ಹಿಡಿದು ಸಾವು, ಕೊಲೆಗಳು, ಬಾಣಂತಿಯರ ಸಾವು, ಈ ಒಂಥರ ರಾಜ್ಯದಲ್ಲಿ ಸರ್ಕಾರ ಇದೆ ಅಂತ ಹೇಳಿ ನಮ್ಗೆ ಯಾರಿಗೂ ಅನ್ಸಲ್ಲ. ಸರ್ಕಾರ ಸತ್ತೇ ಹೋಗಿದೆ. ಈ ನಿಟ್ ಈ ಹಿನ್ನೆಲೆಯಲ್ಲಿ ಆ ವಿನಯ್ ವಿನಯ್ ಅನ್ನುವಂಥ ನಮ್ಮ ಕಾರ್ಯಕರ್ತನ ಸಾವು ವ್ಯರ್ಥ ಆಗಬಾರ್ದು. ತನಿಖೆ ಆಗಿ ತಪ್ಪಿತಸ್ಥರು ಜೈಲಿಗೆ ಹೋಗಬೇಕು, ಅಲ್ಲಿವರೆಗೂ ಬಿಡೋದಿಲ್ಲ.